ಮನುಷ್ಯನ ಆಯಾ ತಪ್ಪಿತು ಅಂದ್ರೆ ಮನೆ ಆಯಾ ತಪ್ಪೈತೇನೋ ಅಂತ ಸಂಶಯ ಬರಾಕತ್ತೈತಿ. ನೀ ಹೇಳ್ದಂಗೆ ಕಟ್ಟಿಬಿಟ್ರ ಮನ್ಯಾನವ್ರು ಯಾರು ಕೆಲ್ಸಕ್ಕೆ ಹೋಗೋದು ಕೊಳೆಮಿಲ್ಲನ, ಮನೆ ರೊಕ್ಕ ತಂದು ಕೊಟ್ಟು ಬಿಡ್ತೈತೇನ ಅತ್ತ ನೀವು ನನಗೆ ಕೇಳಕ್ಕೆ ಹೋಗ್ಬೇಡ್ರಿ. ಈಗಾದ್ರೂ ಹೇಳ್ತನು, ಮನೆ ರೊಕ್ಕ ತಂದು ಕೊಡಂಗಿಲ್ಲ, ಮನ್ಯಾಗ ಇದ್ದವ್ರನ್ನ ದುಡಿಬೇಕು, ಅವಾಗ ನಮಗೆ ರೊಕ್ಕ ಬರ್ತಾವು. ಪಾರ್ಟ್ ಟು ವಿಡಿಯೋಗೆ ಪಾರ್ಟ್ ಒನ್ ವಿಡಿಯೋಗೆ ಏನು ವ್ಯತ್ಯಾಸ ಐತಿ ಗೊತ್ತೈತೇನ್ರಿ? ಪಾರ್ಟ್ ಒನ್ ವಿಡಿಯೋದಾಗ ದಿಕ್ಕನ್ನು ತಪ್ಪಿಸುವಂಥ ಕೆಲಸ ಮಾಡ್ತಿದ್ರು ಈ ಮುಟ್ಟಾಳ ಸ್ವಾಮಿಗಳು ಕೆಲವೊಬ್ರೆ, ಎಲ್ಲರೂ ಅಲ್ಲ. ಆ ಆಯಾ ವಾಸ್ತು ಬದಲು ಏನು ಮಣ್ಣು ಗೊತ್ತಿರಂಗಿಲ್ಲ, ಬಂದ ಅಮಾಯಕರತೆಗೆ ಬಂದು ಏನಾದರೂ ತಲೆಯಾಗ ಹುಳ ಬಿಟ್ಟ ಅವ್ರ ಕಡೆಯಿಂದ ದುಡ್ಡನ್ನು ವಸೂಲಿ ಮಾಡುವಂಥ ಕೆಲಸ ಮಾಡ್ತಿದ್ರು. ಮತ್ತು ಅಂಥವ್ರು ಕರ್ಕೊಂಬಂದು ಮನೆ ತೋರಿಸಿ ಅವ್ರಿಗೆ ದುಡ್ಡನ್ನು ಕೊಡ್ತಿರ್ಲಾರ ಬಡ್ರು ಕೆಲವೊಬ್ರು, ಆ ದುಡ್ಡನ್ನು ಉಳಿಸ್ಕೊಳ್ಳೋಂಥ ಮಾಹಿತಿಗಳನ್ನು ಅದ್ರಾಗ ಕೊಟ್ಟಾನಿ. ಈ ಪಾರ್ಟ್ ಟು ವಿಡಿಯೋದಾಗ ಏನಂದ್ರೆ, ಈಗ ಜನರಲ್ ಆಗಿ ಮನೆ ಯಾವ ಟೈಪ್ ಕಟ್ಟಾತಾರಲ್ಲ ರೀ, ಆ ರೀತಿ ನಾವು ಮನೆ ಕಟ್ಟಿಸ್ಬೇಕಾಕತಿ, ಕಟ್ಟಬೇಕಾಕತಿ. ಯಾಕಂದ್ರೆ ನಮಗೆ ಜಾಗ ಅನುಕೂಲ ಇದ್ದ ಟೈಮ್ದಾಗ ಹಂಗೆ ನಾವು ಚಲೋ ಹಂಗೆ ಕಟ್ಕೋಬೇಕಾಕತಿ, ಸ್ವಲ್ಪ ವಾಸ್ತು ಪ್ರಕಾರ ಒಂದಿಟ್ಟು ಆಯಾ ಪ್ರಕಾರ. ಯಾಕಂದ್ರೆ ಅದರಿಂದನೂ ಒಳ್ಳೇದಾಕತಿ ಅಂತ ನಾ ಇಲ್ಲಿಯೂ ಹೇಳಂಗಿಲ್ಲ ರೀ. ನಾಲ್ಕು ಮಂದಿ ಯಾರ್ಯಾರು ಮನೆ ನೋಡಕ್ಕೆ ಬಂದರು ಅಂದ್ರೆ, ಏ ಬರೋಬರಿ ಮಾಡಿದಳಪ್ಪ, ಕಿಟಕಿ ಬಾಗಿಲ ಎಲ್ಲ ವಾಸ್ತು ಪ್ರಕಾರ ದಿಕ್ ಪ್ರಕಾರ ಚಲೋ ಇಟ್ಟೈತಿ ಅಂದ ಹೋಗ್ಬೇಕು. ಅದ್ರ ಸಲುವಾಗಿ ಅಷ್ಟ. ಮತ್ತು ಕೆಲವೊಬ್ಬರು ಮನೆ ಕಟ್ಸೋ ಮಾಲಕರಿಗೆ, ಕೆಲವೊಬ್ಬ ಗೌಂಡಿ ಮೇಸ್ತ್ರಿಗಳಿಗೆ ಕಿಟಕಿ ಎಟ್ ಇಡಬೇಕು, ಬಾಗಿಲ ಎಟ್ ಇಡಬೇಕು, ಮನೆಗೆ ಕಟ್ಟಿ ಎಸ್ ಕಟ್ಟಬೇಕು, ಯಾವ್ಯಾವ ದಿಕ್ಕಿಗೆ ಏನೇನು ಮಾಡ್ಬೇಕು ಅನ್ನೋದು ಇದನ್ನ ವಿಡಿಯೋ ನೋಡ್ರಿ ಅಂದ್ರೆ ಅದೆಲ್ಲ ನಿಮಗೆ ಗೊತ್ತಾಕೈತಿ. ಅದ್ರ ಬಗ್ಗೆ ನಾ ಮಾಹಿತಿ ಕೊಡ್ತೇನೆ ಸರಿಯಾಗಿ. ಈ ಮಾಹಿತಿ ಕೊಡ್ತಿರೋದು ನಾವು ಹುಟ್ಟಿಸಿ ಹೇಳಾಕತ್ತಿದ್ದು ನನ್ನ ಆಯಾ ಪ್ರಕಾರ ಅಲ್ಲಿದೆ. ಕೆಲವೊಬ್ರು ಆಯಾ ತೆಗಿಯೋ ಗುರುಗಳು ನಮಗೆಲ್ಲ ಹೇಳಿರ್ತಾರೆ, ಇದನ್ನ ಹಿಂಗೆ ಮಾಡು, ಇದನ್ನ ಹಿಂಗೆ ಮಾಡು ಅಂತ ಹೇಳಿರ್ತಾರೆ. ಅಥವಾ ನಮಗೆ ಕೆಲಸ ಕಲಿಸಿದ ಗುರುಗಳಾದರೂ ನಮಗೆ ಹೇಳಿರ್ತಾರೆ. ಅದನ್ನು ನಾ ಈಗ ನಿಮಗೆ ತಿಳಿಸುವಂಥ ಕೆಲಸ ಮಾಡತ್ತೀನಿ. ಇಷ್ಟರೇ. ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಡ್ಕೊಂಡು ಈ ಕಡೆ ಮನೆಗಳೆಲ್ಲನೂ ಈಗ ನಾ ಹೇಳ್ತಾನಲ್ಲ ಇದ ಸೇಮನ ಕಟ್ಟ್ಯಾರೋ, ಮುಂದೂ ಇದೇ ರೀತಿನ ಕಟ್ಟಿಸ್ತಾರೋ. ಅದು ಜಾಗ ಅನುಕೂಲ ಇದ್ರ. ಇಲ್ಲದ ಟೈಮ್ದಾಗ ಏನು ಮಾಡ್ಬೇಕು ಅನ್ನೋದ ಪಾರ್ಟ್ ಒನ್ ವಿಡಿಯೋದಾಗ ಐತ್ರಿ. ಅದನ್ನು ನೋಡ್ತಿದ್ರೆ ಅದನ್ನು ನೋಡ್ರಿ. ಈಗಿನ ವಾತಾವರಣಕ್ಕೆ ಹೊಂದುವಂಗೆ ನಾವು ಮನಿನ ಕಟ್ಕೋಬೇಕಾಕತಿ ಮತ್ತು ಕಟ್ಟಬೇಕಾಕತಿ. ನಾವು ಹೆಂಗೆ ಬೇಕು ಹಂಗನ ಸಿಕ್ಕಾಪಟ್ಟೆ ಏನು ಬೇಕು ಹಂಗೆ ಎಲ್ಲ ಕಟ್ಕೊಂಡ್ ಬಿಡೋಕ್ಕಾಗೋದಿಲ್ಲ. ಯಾರೇ ಮನೆ ನೋಡಕ್ಕೆ ಬಂದ್ರು ಅಂದ್ರೆ ಸುಮ್ಮ ಏನಾರ ಏನಾರ ಅಂದಂದು ಹೋಗಕತ್ತಾರೋ, ಮತ್ತು ನಮಗೂ ಅದೊಂದು ಸ್ವಲ್ಪ ಸಮಸ್ಯೆ ಕಾಡ್ದಂಗೆ ಆಕತಿ. ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ಪುರ್ತೇಕ ಇವತ್ತಿನ ಹೇಳು ಆಯಾರಿದ. ಏ ನಾನು ಒಂದು ಮನೆ ಚಲೋ ಕಟ್ಟೇನಪ್ಪ, ಆಯಾದಾಗ ಇಟ್ಟ ಕಟ್ಟೇನಿ, ಚಲೋ ಹಿಂಗೆ ಕಟ್ಟೇನಿ ಅಂತ ನಮಗೆ ಮನಸ್ಸಿಗೆ ಸಮಾಧಾನ ಆಗಬೇಕಂದ್ರೆ ಈ ರೀತಿ ಎಲ್ಲರೂ ಕಟ್ಟ್ಯಾರು ಮತ್ತು ನಾವು ಈ ರೀತಿನ ಕಟ್ಟಬೇಕು. ಇದು ಯಾರ್ಯಾರಿಗೆ ಗೊತ್ತಿಲ್ಲ ರೀ, ಎಲ್ಲರಿಗೂ ನಾ ತಿಳಿಸುವಂಥ ಕೆಲಸ ಮಾಡತ್ತೇನೆ ಈಗ ಪಾರ್ಟ್ ಒನ್ ವಿಡಿಯೋದಾಗ. ಸ್ಟಾರ್ಟ್ ಮಾಡ್ತೇನೆ ರೀ ಇವತ್ತಿನ ಮಾಹಿತಿಗಳೆಲ್ಲ ಹೇಳೋದು. ನೋಡ್ರಿ ವಿಡಿಯೋ ಪೂರ್ತಿ, ನಿಮಗೆ ಏನು ಅನಿಸ್ತು ಅನ್ನೋದು ಮೆಸೇಜ್ ಮಾಡಿರಿ.
ವಿಡಿಯೋಗೆ ಒಂದು ಲೈಕ್ ಮಾಡಿಬಿಡ್ರಿ.
ಇಲ್ಲಿದಾವ್ರಲ್ಲ ಎರಡು ಮನೆ ಪ್ಲ್ಯಾನ್ ರೀ ಇವ. ಇದೊಂದು ಸೂರ್ಯ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟೋ ಪ್ಲ್ಯಾನ್ ರೀ ಇದು. ಅಂದ್ರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟೋ ಪ್ಲ್ಯಾನ್ ರೀ ಇದು. ಇದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟೋ ಪ್ಲ್ಯಾನ್ ರೀ ಇದು. ಉತ್ತರ ದಿಕ್ಕಿಗೆ ಕಟ್ಬೇಕಂದ್ರೆ ಈ ರೀತಿ ಬರ್ತೈತಿ, ಪೂರ್ವ ದಿಕ್ಕಿಗೆ ಕಟ್ಬೇಕಂದ್ರೆ ಈ ರೀತಿ ಬರುತ್ತೆ. ಪೂರ್ವ ಮತ್ತು ಉತ್ತರ ಎರಡು ದಿಕ್ಕಿಗೆ ಮನೆ ಜಾಸ್ತಿ ಕಟ್ತಾರೆ ಮುಖ ಮಾಡಿ. ಅದಕ್ಕೆ ಇವು ಎರಡು ನಾ ಪ್ಲ್ಯಾನ್ ತೋರ್ಸಾತನ್ರಿ. ಈಗ
ಮನೆ ಕಟ್ಟೋದು ಚಾಲೂ ಮಾಡೋಕ್ಕಿಂತ ಪೈಲನ ಪ್ಲ್ಯಾನ ಆಯಾ ನಾವು ಯಾರ ಕಡೆ ತೆಗಿಸ್ಬೇಕು ಅಂದರೆ ಯಾವ ಇಂಜಿನಿಯರ್ ಕಡೆ ತೆಗಿಸ್ಬೇಕು, ಯಾವ ಸ್ವಾಮಿಗಳ ಕಡೆ ತೆಗಿಸ್ಬೇಕು, ಒಬ್ಬರನ್ನ ಪಚ್ಚಂಗೆ ಹಿಡಿಬೇಕು ರೀ. ಒಮ್ಮೆ ಇವ್ರನ್ನ ಕೇಳೋದು, ಒಮ್ಮೆ ಅವ್ರನ್ನ ಕೇಳೋದು ಮಾಡ್ರೆ ಒಬ್ಬೊಬ್ರು ಒಂದೊಂದು ಥರ ವಿಚಾರ ಇರ್ತಾವೆ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೋ. ಆಮೇಲೆ ನಿಮ್ಗೆ ತೀರಾ ಮತ್ತೆ ದಿಕ್ಕು ತಪ್ಪಿದಂಗೆ ಆಕೈತಿ. ಒಂದು ಮನೆ ಕಟ್ಟಾಕ ಒಂದೇ ಟೇಪನ್ನು ಬಳಕೆ ಮಾಡ್ಬೇಕು. ಬೇರೆ ಬೇರೆ ಟೇಪ್ ನಾವು ತರಕೈತಿವಿ ಅಂದ್ರೆ ಮಾಪನ್ನು ಚೇಂಜ್ ಆಗೋ ಚಾನ್ಸ್ ಇರ್ತೈತಿ. ಎಲ್ಲ ಟೇಪ್ ಒಂದೇ ಸೇಮ್ ಇರಂಗಿಲ್ಲ ರೀ, ಚೇಂಜ್ ಇರ್ತಾವೆ.
ಸೂರ್ಯ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟಿದ್ರೆ ಏನೇನೇ ಬರ್ತೈತಿ, ಯಾವ ಟೈಪ್ ಮಾಡಬೇಕು ಅನ್ನೋದು ಇಲ್ಲಿ ಹೇಳ್ತ ನೋಡ್ರಿ. ಸೂರ್ಯ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟಿದ್ರೆ ಇಲ್ಲಿಂದ್ರ ಇಲ್ಲಿಗೆ ಅಂದ್ರೆ ಇದು ಇಪ್ಪತ್ತು ಫೂಟ್ ಐತಿ ಅನ್ಕೋರಿ. ಈಗ ಇಪ್ಪತ್ತೈದರ ಐತಿ, ಈಗ ಇಪ್ಪತ್ತು ಫೂಟ್ ಐತಿ ಅನ್ಕೋರಿ. ಈಗ ಇದ್ರಾಗ ಸೆಂಟ್ರ್ ಮಾಡೋದ್ರಿ. ಸೆಂಟ್ರ್ ಮಾಡ್ರಿ ಈ ಕಡೆ ಹತ್ತು ಫೂಟ, ಈ ಕಡೆ ಹತ್ತು ಫೂಟ. ಈ ಇಲ್ಲಿ ಸೆಂಟ್ರ್ ಹಿಡ್ದ ಈ ಕಡೆ ಸೈಡ ಇದು ಈಶಾನ್ಯ ದಿಕ್ಕು ರೀ, ಇದು ಅಗ್ನಿ ದಿಕ್ಕು. ಅಗ್ನಿ ದಿಕ್ಕಿಗೆ ಇಲ್ಲಿ ಏನೇನು ಮಾಡಬೇಕು ಅಂದ್ರೆ ಪ್ಯಾಸೇಜ್ ಬಂದಿದ್ರೆ ಮತ್ತು ಇದು ಏಕ ಅಟ್ಟು ಪ್ಯಾಸೇಜ್ ಇದ್ರೆ ಇದ್ರಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಟೇರ್ಕೇಸ್ ಮಾಡ್ಕೋಬೋದು. ಅಂದ್ರೆ ದಾದ್ರಿ ಇದ್ರ ತಳಗ ಟಾಯ್ಲೆಟ್ ಬಾತ್ರೂಮ್ ಮಾಡಬಹುದು. ಟೇರ್ಕೇಸ್ ನಾವು ಬ್ಯಾಡಪ್ಪ ಅಂದ್ರೆ ಅಖಂಡ ಇಟ್ಕೋತೀವಿ ಪ್ಯಾಸೇಜ್ ಅಂದ್ರೆ ಇಟ್ಕೋಬೋದು ರೀ. ಆನಂತರ ಇಲ್ಲಿ ಕಾಲಮ್ ಎಷ್ಟು ಹಾಕೋಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ. ಮುಂದೆ ಇಲ್ಲಿ ಅಂಕಣ ಎಷ್ಟು ಮಾಡ್ಬೇಕು ಅನ್ನೋದು. ಇಲ್ಲಿ ನೀವು ಟೇರ್ಕೇಸ್ ಹಾಕಿ ಇದನ್ನು ಮುಂದೆ ಡಿಸೈನ್ ಮಾಡೋ ಸಲುವಾಗಿ ಗೋಡೆ ಪ್ಯಾಕ್ ಮಾಡಿರಿ ಅಂದ್ರೆ ಅವಾಗ ಮೂರು ಕಾಲಮ್ ಬರ್ತಾವೆ ರೀ. ಒಂದು, ಎರಡು, ಮೂರು. ಇಲ್ಲೊಂದು ಕಾಲಮ್ ಬರುತ್ತೆ ಅವಾಗ ಟೇರ್ಕೇಸ್ ಸತ್ಯಕ್ಕೆ. ಅವಾಗ ಇದು ಒಂದೇ ಅಂಕಣ ಆಕೈತಿ ಇಲ್ಲಿಂದ ಇಲ್ಲಿಗೆ. ಇದು ಅಂಕಣ ಒಂದು ಅಂಕಣ ಆದ್ರೆ ನಡಿತೈತೆ ರೀ. ಈ ಅಂಕಣ ಸಂಬಂಧ ಬರಲ್ಲ, ಯಾಕಂದ್ರೆ ಗೋಡೆ ಕಟ್ಟೆ ಪ್ಯಾಕ್ ಮಾಡಿರ್ತೀವಿ ನಾವು ಡಿಸೈನ್ ಮಾಡಿ. ಟೇರ್ಕೇಸ್ ಕ್ಯಾನ್ಸಲ್ ಮಾಡ್ರೆ ಮೂರು ಅಂಕಣ ಹಾಕಾವ್ರಿ, ನಾಲ್ಕು ಕಾಲಮ್ ಕೂತಿರ್ತಾವೆ ಇಲ್ಲಿ. ಒಂದು, ಎರಡು, ಮೂರು, ಮೂರು ಅಂಕಣ ಆತು. ಒಂದು, ಎರಡು, ಮೂರು, ನಾಲ್ಕು ಕಾಲಮ್ ರೀ. ಇದು ಬರೋಬ್ಬರ ಆತ್ರಿ. ಈ ಮನೆಗೆ ನೀವು ನಾಲ್ಕು ಮೂಲಿ ತೋರಿಸ್ಬೇಕು ಅಂದ್ರೆ ಕಾಲಮ್ ಇದನ್ನ ಎಲ್ ಟೈಪರ್ ಹಾಕೋರಿ. ಬೇಕಂದ್ರೆ ಈ ಗೋಡೆ ಒಂಬತ್ತು ಇಂಚು ಇತ್ತು ಅಂದ್ರೆ ಈ ಕಾಲಮ್ ನೀವು ಹಿಂಗೆ ಒಂಬತ್ತು ಇಂಚು ಹಾಕಂಗಿಲ್ಲ, ಒಂದು ಪೂಟ್ ಹಾಕೋದು ಹಿಂಗೆ. ಒಂದು ಪೂಟ್ ಹಿಂಗೆ ಹಿಂಗೆ ಹಾಕಿರಿ ಅಂದ್ರೆ ಅವಾಗ ಇಲ್ಲಿ ಒಂಬತ್ತು ಇಂಚ್ ಐತಿಲ್ಲ, ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚು ಒಂದು ಗಿಲಾವದಾಗ ಪಟ್ಟಿ ಕೊರೆದ್ರೆ ಮೂರು ಇಂಚ್ ಕಾಲಮ್ ಈ ಕಡೆ ಹಾದಿರ್ತೈತಿ ನಾ. ಅವಾಗ ಇಲ್ಲಿ ಮೂಲೆ ಹಾಕತ್ರಿ, ಈ ಮನೆಗೆ ನಾಲ್ಕು ಮೂಲೆ ಹಾಕಾವು. ಈ ರೀತಿ ಕಾಲಮ್ ಹಾಕೋಬೋದು. ಮುಂದಿನ
ಕೆಲವೊಬ್ರು ಮನೆ ಪಾರ್ಕಿಂಗ್ದಾಗ ಮುಂದೆ ಪ್ಯಾಸೇಜ್ದಾಗ ನೀರಿನ ಟ್ಯಾಂಕ್ ಮಾಡ್ಕೋದಿರ್ತಾರೆ, ವಾಟರ್ ಟ್ಯಾಂಕ್. ಅದನ್ನ ಎಲ್ಲಿ ಮಾಡಬಹುದು ಅಂದ್ರೆ ಈಶಾನ್ಯ ದಿಕ್ಕಿನೊಳಗನ ಆ ಟ್ಯಾಂಕ್ ಮಾಡ್ಕೋಬಹುದು ರೀ. ನೆಲದಾಗ ಹಾಡಿ ಮಾಡೋದಿದ್ರೆ. ಮನೆಯಿಂದ ಹೊರಗೆ ನಾವು ಕಟ್ಟೆ ಕಟ್ಟೆ ಎತ್ತರ ಮಾಡಿ ನೀರಿನ ಟ್ಯಾಂಕ್ ಮಾಡಾಕತ್ತಿದ್ವಿ ಅಂದ್ರೆ ಅದನ್ನ ಯಾವ ರೀತಿ ಮಾಡ್ಬೇಕಂದ್ರೆ ಈಶಾನ್ಯ ದಿಕ್ಕಿಗೆ ಆ ರೀತಿ ಮಾಡಬಾರ್ದು. ಎತ್ತರ ಮಾಡಾತಿದ್ವಿ ಅಂದ್ರೆ ಅದನ್ನ ವಾಯು ದಿಕ್ಕಿಗೆ ಮಾಡ್ಕೊಳ್ಳೋದು ನೀರಿನ ಟ್ಯಾಂಕ್.
ಈ ಮನೆಗಿನ್ನ ಟೆಪ್ಸ್ ಏಸ್ ಬೇಕು ಅನ್ನೋದು ಹೇಳ್ತ ನೋಡ್ರಿ. ಇದು ಪ್ಯಾಸೇಜ್ ಇತ್ತು ಅಂದ್ರೆ ತಳಗ ಒಂದು, ಎರಡು, ಮೂರು, ನಾಲ್ಕು ಟೆಪ್ಸ್ ಕಟ್ಬೇಕ್ರಿ. ನಾಲ್ಕು ಟೆಪ್ಸ್ ಕಟ್ಟಿದ್ರೆ ಅವಾಗ ಇದನ್ನ ಹಿಡಿದು ಐದು ಹಾಕವ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು ಹಾಕವ್ರಿ. ಈ ಪ್ಯಾಸೇಜ್ ಕಟ್ಟಿ ಹಿಡಿದು ಐದು ಕಟ್ಟಿ ಹಾಕವ್ರಿ.
ಮತ್ತು ನೀವು ಇಲ್ಲಿ ಪ್ಯಾಸೇಜ್ ಇಲ್ಲ, ಮೇನ್ ತೊಲೆಬಾಗಿಲು ಅಷ್ಟೇ ಐತಿ ಅಂದ್ರೆ ಡೈರೆಕ್ಟ್ ಇದ್ರ ಮುಂದೆ ಎಷ್ಟು ಕಟ್ಟಿ ಕಟ್ಟಬೇಕಂದ್ರೆ ಬಾಗಲ್ದಾಗರೇ ಆಗಲಿ ಇಲ್ಲೇರೇ ಆಗಲಿ ಟೆಪ್ಸ್ ಏಸ್ ಆಗ್ಬೇಕು ಗೊತ್ತನ್ರಿ, ಒಟ್ಟು ಬೆಸ ಬರ್ಬೇಕು ನೋಡ್ರಿ. ಮೂರ ಐದ ಈ ರೀತಿ ಒಟ್ಟು ಬೆಸ ಬೆಸ ಸಂಖ್ಯೆ ಒಳಗೆ ಬರ್ಬೇಕು ಟೆಪ್ಸ್. ಈಶಾನ್ಯ ದಿಕ್ಕಿನ ಒಳಗೆ ಎಲ್ಲಿ ಬೇಕಾದಲ್ಲಿ ತೊಲೆಬಾಗಲ ಇಟ್ಕೋಬಹುದು, ಅಗ್ನಿ ದಿಕ್ಕಿಗೆ ಹೋಗಬಾರ್ದು. ಹಾಲ ಒಂದು ಹಾಲ, ಇದು ಪೂಜೆ ರೂಮ್. ಪೂಜೆ ರೂಮ್ ಬೇಕು ಅಂದ್ರೆ ಮಾಡ್ಕೋಬೋದು. ಬ್ಯಾಡಪ್ಪ ನಮಗೆ ಹಾಲ್ ದೊಡ್ಡದಾಗಬೇಕಂದ್ರೆ ಪೂಜೆ ರೂಮ್ ಕ್ಯಾನ್ಸಲ್ ಮಾಡಿ ಇದನ್ನು ಕಿಚನ್ ರೂಮ್ನಾಗ ಇಲ್ಲಿ ಅಷ್ಟೇ ಜಗಲಿನೂ ಕಟ್ಬೋದು ರೀ. ಜಗಲಿ ಎಲ್ಲಿ ಕಟ್ಟಬೇಕು ಅಂದ್ರೆ ಈಶಾನ್ಯ ದಿಕ್ಕಿಗೆ ಬರಬೇಕು ಅಂದ್ರೆ ಬರೋದಿಲ್ಲ ಅದು. ಅವಾಗ ನಾವು ಏನು ಮಾಡೋದು ಗೊತ್ತೇನ್ರಿ, ಯಾವ ರೂಮ್ನ್ಯಾಗ ಜಗಲಿ ಕಟ್ತಿರ್ಲೆ ಆ ರೂಮ್ನ್ಯಾಗ ಈಶಾನ್ಯ ದಿಕ್ಕಿಗೆ ಕಟ್ಟಬೇಕು. ಯಾವ ರೂಮ್ನ್ಯಾಗ ಜಗಲಿ ಕಟ್ತಿರ್ಲೆ ಆ ರೂಮ್ನ್ಯಾಗ ಈಶಾನ್ಯ ದಿಕ್ಕಿಗೆ ಜಗಲಿ ಕಟ್ಟಬೇಕು. ಒನ್ ನಂಬರ್ ಜಾಗ ಯಾವ್ದಂದ್ರೆ ಟಾಯ್ಲೆಟ್ ಬಾತ್ರೂಮ್ ಮಾಡೋಕೆ ವಾಯು ದಿಕ್ಕು ಅಂತ ಹೇಳ್ತಾರೆ. ವಾಯು ದಿಕ್ಕಿದೆ, ಇಲ್ಲಿ ನೀವು ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೋಬೋದು ಹಂಡ್ರೆಡ್ ಪರ್ಸೆಂಟ್. ಇಲ್ಲೇ ಇಲ್ಲಿ ಮಾಡಿದ್ರೆ ಯಾವುದೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಜಾಸ್ತಿ. ಇಲ್ಲೇನೋ ಅನಿವಾರ್ಯ ನಮಗೆ ಜಾಗ ಇರ್ಲಿಕ್ಕಂದ್ರೆ ಇಲ್ಲಿ ಅಗ್ನಿ ದಿಕ್ಕಿಗೂ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೋಬೋದು. ಬಾಗಿಲ ಎಷ್ಟು ಬಿಡ್ಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ ನಾ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಬಾಗಿಲಾದ್ರಿ. ಇದು ಒಂದು ಆರ್ಚ್ ಮಾಡೋದ್ರಿ. ಆರು ಬಾಗಿಲು ಇರಬೇಕು, ಇಲ್ಲ ನಾಲ್ಕು ಬಾಗಿಲು ಇರಬೇಕು, ಇಲ್ಲ ಎರಡು ಇರಬೇಕು. ಬೆಸ ಸಂಖ್ಯೆ ಒಳಗೆ ಬಾಗಿಲುಗಳು ಬರಬಾರ್ದು, ಶುದ್ಧ ಬರ್ಬೇಕಂತ ಹೇಳ್ತಾರೆ ರೀ ಬಾಗಿಲ. ಈ ನಿಮ್ಮ ಮನೆಗೆ ಕಿಟಕಿ ಎಷ್ಟು ಬಿಡ್ಬೇಕಂದ್ರೆ ಒಂದು ರೂಮಿಗೆ ಎರಡು ಕಿಟಕಿ ಅಂತೂ ಕಂಪಲ್ಸರಿ ಬೇಕಾಗ್ತಾವೆ ರೀ. ಸ್ವಲ್ಪ ಗಾಳಿ ಹೆಚ್ಚಿಗೆ ಬರಬೇಕು ಅಂದ್ರೆ. ಮಗ್ಳು ಎಲ್ಲೂ ಜಾಗ ಇಲ್ಲ ಅಂದ್ರೆ ಅವಾಗ ಒಂದೇ ಕಿಟಕಿನೂ ಬಿಟ್ಕೋಬೋದು ರೀ, ಅದೇನು ಆಯಾದಾಗ ಸಂಬಂಧ ಬರೋದಿಲ್ಲ. ಟೋಟಲಿ ಮನೆಗೆ ನಾವು ಕಿಟಕಿ ಎರಡು ಆರು ನಾಲ್ಕು ಈ ರೀತಿ ಶುದ್ಧವಾಗಿ ಬರೋ ಲೆಕ್ಕಕ್ಕೆ ಇಟ್ಕೋಬೇಕ್ರಿ. ಕಿಟಕಿ ಶುದ್ಧ ಬರ್ಬೇಕು ರೀ, ಬೆಸ ಬರಬಾರ್ದು. ತಳಗ ನಮಗೆ ಕಿಟಕಿ ಏಳು ಅದು ಅಥವಾ ಐದು ಅದು ಅಂದ್ರೆ ನೆಂಟಲ್ ಹಾಕಿ ನೆಂಟಲ್ ಮ್ಯಾಲ ಒಂದು ಕಿಟಕಿ ಬಿಟ್ಕೊಂಡು ಅವಾಗ ನಾವು ಶುದ್ಧ ಲೆಕ್ಕ ತೋರಿಸೋದ್ರಿ ಕಿಟಕಿಗಳು. ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟೋದಾದ್ರೆ ಯಾವ ಟೈಪ್ ಕಟ್ಬೇಕು ಅನ್ನೋದು ಹೇಳ್ತ ನೋಡ್ರಿ. ಇನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟೋ ಪ್ಲ್ಯಾನ್ ರೀ ಇದು ಇಲ್ಲೈತೆ ನೋಡ್ರಿ. ಇದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟಬೇಕು ಅಂದ್ರೆ ಇದು ಇಪ್ಪತ್ತು ಫೂಟ್ ಐತಿ ಅನ್ಕೋರಿ, ಹಿಂಗಾಗಲ್ಲ ನಡು ಸೆಂಟ್ರ್ ಭಾಗ ಮಾಡೋದ್ರಿ. ಈ ಕಡೆ ಹತ್ತು ಫೂಟ, ಈ ಕಡೆ ಹತ್ತು ಫೂಟ. ಇದ್ರಾಗೂ ನಾವು ಇಪ್ಪತ್ತು ಫೂಟ್ನ್ಯಾಗ ಸೆಂಟ್ರ್ ಮಾಡಿದ್ರೆ ಇಲ್ಲಿ ಸೆಂಟ್ರ್ ಮಾಡಿರ್ತೇವೆ ರೀ ಎರಡು ಭಾಗ ಇದ್ರೊಳಗೆ. ಇದು ವಾಯು ಬರ್ತೈತೆ ರೀ, ಅರ್ಧ ಅರ್ಧ ಈಶಾನ್ಯ ಬರ್ತೈತಿ ದಿಕ್ಕು. ಈಶಾನ್ಯ ದಿಕ್ಕು ಅರ್ಧ, ವಾಯು ದಿಕ್ಕು ಅರ್ಧ. ಈ ಈಶಾನ್ಯ ದಿಕ್ಕಿನ್ಯಾಗನ ಈ ಮೇನ್ ತೊಲೆಬಾಗಲ ಕುಣಿಸ್ಬೇಕ್ರಿ ಮತ್ತು ಮುಂದೆ ಸ್ಟೆಪ್ಸ್ ಮಾಡ್ಕೋಬೇಕು. ಈಶಾನ್ಯ ದಿಕ್ಕಿನ ಒಳಗೆ ಇದ್ರೊಳಗೆ ನಾವು ಎಲ್ಲಿ ಬೇಕಾದಲ್ಲಿ ಬಾಗಲ ಇಡ್ಬೋದು. ಇಲ್ಲಿ ಹಿಡ್ಕೊಂಡು ಈ ಕಡೆ ಎಲ್ಲಿ ಬೇಕಾದಲ್ಲಿ ಬಾಗಲ ಇಟ್ಕೋಬೋದು. ಮೇನ್ ತೊಲೆಬಾಗಲ ವಾಯು ದಿಕ್ಕಿನಾಗ ಇಡಬಾರ್ದು ಅಂತ ಹೇಳ್ತಾರೆ ಮೇನ್ ತೊಲೆಬಾಗಲ. ಈ ವಾಯು ದಿಕ್ಕಿಗೆ ಏನೇನು ಮಾಡೋದಂದ್ರೆ ಇದು ಪ್ಯಾಸೇಜ್ ನಾವು ಏಕ ಬೇಡ, ಇಲ್ಲೇ ನಾವು ಹಾಪ್ ಮಾಡಿ ಈ ಕಡೆ ಟೇರ್ಕೇಸ್ ಅಂದ್ರೆ ದಾದ್ರಿ ಮಾಡ್ಕೋತೀವಿ ಅಂದ್ರೆ ದಾದ್ರಿ ಬಡ್ಡ್ಯಾಗ ಟಾಯ್ಲೆಟ್ ಬಾತ್ರೂಮ್ ಟಾಯ್ಲೆಟ್ ಬಾತ್ರೂಮ್ ಇಲ್ಲಿ ನಾವು ಮಾಡ್ಕೋಬೋದು ರೀ. ಪೂಜೆ ರೂಮು ಮಾಡ್ಕೋಬೋದು ರೀ ಹಾಲ್ನಾಗ. ಬ್ಯಾಡ ಅಂದ್ರೆ ಕಿಚನ್ ರೂಮ್ನ್ಯಾಗ ಇದೇ ಹೇಳಿನ್ರಲ್ಲ, ಹಂಗೆ ಇಲ್ಲೇ ಜಗಲಿ ಮಾಡ್ಕೊಂಡು ಈ ಹಾಲನ್ನು ದೊಡ್ಡದು ಮಾಡ್ಕೋಬೋದು ರೀ ಬೇಕಂದ್ರೆ. ಅದ ಸೇಮ ಇದಕ್ಕೂ ಕಿಟಕಿ ಬಾಗಿಲ ಎಲ್ಲ ಬರ್ತಾವೆ ರೀ. ಬೆಸ ಸಂಖ್ಯೆ ಒಳಗೆ ಬರಬಾರ್ದು ಅಂತ ಹೇಳ್ತಾರೆ. ಕಿಟಕಿ ಬಾಗಿಲ ಶುದ್ಧ ಸಂಖ್ಯೆ ಒಳಗೆ ಬರ್ಬೇಕು ರೀ. ಇನ್ನು ದನಗಳ ಸಡ್ಡಿಗೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಇಲ್ಲಿ ತೋರಿಸ್ತು ನೋಡ್ರಿ. ಇದು ನೋಡ್ರಿ ದನಗಳ ಸಡ್ಡಿನ ಪ್ಲ್ಯಾನ್ ರೀ. ಇದು ದನಗಳ ಸಡ್ಡ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಈ ದನಗಳ ಸಡ್ಡು ಮಾಡೋದಾದ್ರೆ ಯಾವ ರೀತಿ ಮಾಡಬೇಕು, ಮತ್ತು ಉತ್ತರ ದಿಕ್ಕಿಗೆ ಮುಖ ಮಾಡಿ ದನಗಳ ಸೆಡ್ ಮಾಡಬೇಕು ಅಂದ್ರೆ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಇಲ್ಲಿ ಹೇಳ್ತ ನೋಡ್ರಿ. ಎಲ್ಲ ದನಗಳು ಈ ಕಡೆ ನಿಂದಿರ್ಬೇಕಂತ ಹೇಳ್ತಾರೆ ರೀ. ಅಂದ್ರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದನಗಳು ನಿಂದಿರ್ಬೇಕಂತ ಹೇಳ್ತಾರೆ. ಇದು ದೌಣ್ರಿ. ಈ ದಿಕ್ಕಿಗೆ ಮುಖ ಮಾಡಿ ದನಗಳು ಸೆಡ್ ಮಾಡಿದಾಗ ರೂಮ್ ಅಗ್ನಿ ದಿಕ್ಕಿಗೆ ಬರ್ಬೇಕು ರೀ. ಈಶಾನ್ಯ ದಿಕ್ಕಿಗೆ ರೂಮ್ ಮಾಡಕ್ಕೆ ನಡೆಯಂಗಿಲ್ಲ. ಅಂದ್ರೆ ಮೇವು ಕೊರಿಯಾಕ ಮುಸುರಿ ಮೇವು ಇಟ್ಕೊಳಕ್ಕೆ ಒಂದು ರೂಮ್ ಮಾಡ್ತಾರಲ್ಲ ಶೆಡ್ನ್ಯಾಗ, ಅದು ಅಗ್ನಿ ದಿಕ್ಕಿಗೆ ಬರ್ಬೇಕಂತ ಹೇಳ್ತಾರೆ ರೀ. ಈ ರೂಮ್ನ್ಯಾಗನ ಈಶಾನ್ಯ ದಿಕ್ಕಿಗೆ ಆಗುವಂಗೆ ಬಾಗಲ ಬಿಟ್ಕೊಳ್ರಿ ಅದ್ರದ್ದು. ದನಗಳು ಒಳಗೆ ಹೋಗಾಕ ಬರಾಕ ದನಗಳ ಸಡ್ಡಿಗೆ ಬಾಗಲ ಎಲ್ಲಿ ಬಿಡೋದಂದ್ರೆ ಇದನ್ನು ಈಶಾನ್ಯ ದಿಕ್ಕಿಗೆ ಬಿಡೋದ್ರಿ. ಒಂದು ದನ ನಿಂದಿರ್ಬೇಕಾದ್ರೆ ಎಷ್ಟು ಜಾಗ ಬೇಕು ಗೊತ್ತೇನ್ರಿ? ಈ ಗೂಟಕ್ಕೆ ಈ ಗೂಟಕ್ಕೆ ಐದು ಫೂಟ ಅಥವಾ ನಾಲ್ಕು ಫೂಟ ಜಾಗ ಬೇಕು. ನಾಲ್ಕು ಫೂಟ್ಕಿಂತನೂ ಕಡಿಮೆ ಮಾಡ್ರೆ ಹತ್ತಿ ಆಕತೈತಿ. ಐದು ಫೂಟ್ಕಿಂತನೂ ಹೆಚ್ಚಿಗೆ ಮಾಡಿದ್ರೆ ಜಾಗ ಇನ್ನೂ ಕಾರಣ ವೇಸ್ಟ್ ಆಕತೈತಿ. ಇದು ದನಗಳ ಸಡ್ಡಿನ ಪ್ಲ್ಯಾನ್ ರೀ. ಇದಕ್ಕೆ ಅಂಕಣ ಎಷ್ಟು ಆಗ್ಬೇಕಂದ್ರೆ ಇನ್ನು ಒಂದು ಎರಡು ಮೂರು ನಾಲ್ಕು ಕಾಲಮ್ ರೀ. ನಾಲ್ಕು ಕಂಬ ಹಾಕಿದೀವಿ ಅಂತೇಳಿ ಈ ಲೈನ್ದಾಗ, ಈ ಲೈನ್ದಾಗು ನಾಲ್ಕು ಕಾಲಮ್ ಹಾಕಿ ಕಂಬ ಹಾಕಿದೀವಿ ಅಂದ್ರೆ ರೀ ಒಂದು ಎರಡು ಮೂರು ಅಂಕಣ ಆಕತಿದ್ದು ರೀ. ಇದಕ್ಕೂ ಅಂಕಣಗಳು ಬೆಸ ಸಂಖ್ಯೆ ಒಳಗೆ ಬರ್ಬೇಕು ರೀ. ನೀವು ಈ ಗಾಡಿ ಪೂರ್ತಿ ಪತ್ರಾಸ್ ಲೆವೆಲ್ ಕಟ್ಟಂಗಿಲ್ಲ, ಮೂರ ಫೂಟ ನಾಲ್ಕು ಫೂಟ್ ಹೈಟ್ ಕಟ್ತೀವಿ ಅಂದ್ರೆ ಈ ರೀತಿ ಕಂಬ ಹಾಕಿ ಅಂಕಣ ಮಾಡ್ರೆ ನಡಿತೈತೆ ರೀ. ನೀವು ಗಾಡಿ ಪೂರಾ ಪ್ಯಾಕ್ ಮಾಡೋರದೀವಿ ಅಂದ್ರೆ ಇಲ್ಲಿ ಒಂದು ಕಾಲಮ್ ಹಾಕೋಬೇಕು, ಕಂಬ ಹಾಕೋಬೇಕು ಮತ್ತೆ ನೀವು ಇಲ್ಲಿ ಒಂದು. ಅವಾಗ ಈ ಕ ಇದ್ರಾಗೂ ನೀವು ಮೂರು ಅಂಕಣ ಮಾಡಬೇಕು, ಇದ್ರೊಳಗೂ ಬೆಸ ಬರುವಂಗೆ ಅಂಕಣ ಮಾಡ್ಬೇಕು ರೀ. ಅಂಕಣಗಳು ಎಲ್ಲಿ ದನಗಳು ಸಡ್ಡರಾಗಲಿ ಮನೆಯರೇ ಆಗಲಿ ಬೆಸ ಸಂಖ್ಯೆ ಒಳಗೆ ಅಂಕಣ ಆಗಬೇಕಂತ ಹೇಳ್ತಾರೆ ರೀ. ಇನ್ನು ಉತ್ತರ ದಿಕ್ಕಿಗೆ ದನಗಳ ಸಡ್ಡ ಮುಖ ಮಾಡಿ ಕಟ್ಟೋದಾದ್ರೆ ಅದನ್ನು ಹೆಂಗೆ ಕಟ್ಟಬೇಕು ಅನ್ನೋದು ಹೇಳ್ತ ನೋಡ್ರಿ. ಅವಾಗ ಇದೇ ರೂಮ್ ತೆಗೆದ ಏನೂ ಇಲ್ರಿ, ಸಿಂಪಲ್ ಐತಿ. ಅವಾಗ ಈ ರೂಮ್ ತೆಗೆದ ಈ ದಿಕ್ಕಿಗೆ ಹಾಕೋದ್ರಿ. ಈಶಾನ್ಯ ದಿಕ್ಕಿಗೆ ರೂಮ್ ಮಾಡಂಗಿಲ್ಲ, ವಾಯು ದಿಕ್ಕಿಗೆ ಮಾಡೋದು. ಈ ದನಗಳ ಸಡ್ಡ ಈ ಕಡೆ ಹಾಕೋದ್ರೆ ರೂಮ್ ತೆಗೆದು ಈ ಕಡೆ ಹಾಕೋದು ಇಷ್ಟ ನೋಡ್ರಿ.
ಈಗ ಏನು ಹೇಳಿರಲ್ಲ ರೀ, ಇದೆಲ್ಲ ಮಾಡೋದ್ರಿಂದ ನಿಮಗೆ ಒಳ್ಳೇದಾಕೈತಿ ಅಂತ ನಾ ಅಂತೂ ಹೇಳಿಲ್ರಿ. ಮನಸ್ಸಿಗೆ ಒಂದು ಸಮಾಧಾನ ಆಗೋ ಪೂರ್ತಿ ಕಷ್ಟ ರೀ ಇದೆಲ್ಲ ರೀ. ಹೊಸ ಹೊಸ ಮನೆಗಳು ಕಟ್ಟಿದ್ವಿ ರೀ. ಆ ಮನೆ ಯಾವ್ಯಾವ ಟೈಪ್ ಕಟ್ಟಿದ್ವಿ, ಏನೇನು ಮಾಡಿದ್ವಿ ಅನ್ನೋದು ಮುಂದಿನ ವಿಡಿಯೋಗಳ್ದಾಗ ತೋರಿಸ್ತೇನೆ ರೀ. ವಿಡಿಯೋ ಎಲ್ಲ ಪೂರ್ತಿ ನೋಡಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ.